ಹಾಸನ ತಾಲೂಕಿನ ಶಾಂತಿಗ್ರಾಮ ಹೋಬಳಿ ಚಿಗಳ್ಳಿ ಗ್ರಾಮದ ಜನತೆ ಕಲ್ಲು ಗಣಿಗಾರಿಕೆ ಮತ್ತು ಕ್ರಷರ್ ಘಟಕಗಳ ವಿರುದ್ಧ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಗ್ರಾಮದ ಸುತ್ತಮುತ್ತಲಿನ ಜಮೀನುಗಳಲ್ಲಿ ಹೆಗ್ಗಿಲ್ಲದೆ ನಡೆಯುತ್ತಿರುವ ಗಣಿಗಾರಿಕೆ ರೈತರ ಬದುಕಿಗೆ ಗಂಭೀರ ಹಾನಿ ಉಂಟುಮಾಡುತ್ತಿದೆ ಎಂದು ಆಮ್ ಆದ್ಮಿ ಪಕ್ಷದ ಕೆಪಿ ಶಿವಕುಮಾರ್ ಆರೋಪಿಸಿದರು. ಹೊಸ ಗಣಿಗಾರಿಕೆಗಳಿಗೆ ಅನುಮತಿ ನೀಡಬಾರದು, ಈಗಿರುವ ಗಣಿಗಾರಿಕೆ ಗುತ್ತಿಗೆಗಳನ್ನು ತಕ್ಷಣ ರದ್ದುಪಡಿಸಿ ಕ್ರಷರ್ ಘಟಕಗಳ ಪರವಾನಗಿ ರದ್ದುಗೊಳಿಸಬೇಕು ಎಂದು ಆಗ್ರಹಿಸಿದರು. ಜಿಲ್ಲಾ ಆಡಳಿತ ತ್ವರಿತ ಕ್ರಮವನ್ನು ಕೈಗೊಳ್ಳದಿದ್ದರೆ ಗ್ರಾಮಸ್ಥರು ಹಗಲು ರಾತ್ರಿ ಅನಿರ್ದಿಷ್ಟಾವಧಿ ಧರಣಿಗೆ ಇಳಿಯುವುದಾಗಿ ಆಮ್ ಆದ್ಮಿ ಪಕ್ಷದ ಕೆಪಿ ಶಿವಕುಮಾರ್ ಅವರು ಎಚ್ಚರಿಕೆಯನ್ನು ನೀಡಿದ್ದಾರೆ.
ನಾವು ಹಿಂದಿಂದಲೂ ಹೋರಾಟ ಮಾಡ್ತಾ ಇದೀವಿ, ಇವಾಗಲೂ ಹೋರಾಟ ಮಾಡ್ತಾ. ಪ್ರಮುಖವಾಗಿ ನಮ್ಮ ಹಾಸನ ತಾಲೂಕು ಶಾಂತಿಗ್ರಾಮ ಹೋಬಳಿಯ ಚಿಗಳ್ಳಿ ಚಿಗಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೆಂಟು ಐವತ್ತಾರರಲ್ಲಿ ಕಲ್ಲು ಗಣಿಗಾರಿಕೆ ನಡೀತಾ ಇದೆ. ಜೊತೆಗೆ ಕ್ರಷರ್ಗಳ ಹಾವಳಿ ತುಂಬೋಗಿದೆ. ಕ್ರಷರ್ ಮಾಡಬೇಕು ಅಂದ್ರೆ ಕೆಲವು ನಿಯಮ ಇರುತ್ತೆ, ಗಣಿಗಾರಿಕೆ ಮಾಡ್ಬೇಕಾದ್ರೆ ಒಂದು ನಿಯಮ ಇರುತ್ತೆ. ಆದ್ರೆ ಈ ಕ್ರಷರ್ಗಳಿಗೆ, ಗಣಿಗಾರಿಕೆಗಳಿಗೆ ಯಾವುದೇ ನಿಯಮಗಳು ಇಲ್ಲ. ಉದಾಹರಣೆಗೆ ಒಂದ್ ಎಕರೆಗೆ ಅವ್ರು ಗಣಿಗಾರಿಕೆ ಮಾಡಿ ಮಾಡಕ್ ಕೊಟ್ಟಿದ್ರೆ ಗಣಿ ಗುತ್ತಿಗೆದಾರರು ಅವರಿಗೆ ಬೇಕಾದ ರೀತಿಯಲ್ಲಿ ಒಂದ್ ಎಕರೆ ಬದಲು ಎರಡು ಎಕರೆ, ಮೂರ್ ಎಕರೆ ಆ ತರ ಹೊಡಿತಾ ಇದ್ದಾರೆ. ಕ್ರಷರ್ ಮಾಡಿದ್ರು ಅದು ಧೂಳು ಬರಂಗಿಲ್ಲ, ಶಬ್ದ ಬರಂಗಿಲ್ಲ, ಆ ಎಲ್ಲ ಕಂಡೀಷನ್ಸ್ ಇರುತ್ತೆ. ಇವತ್ತು ಆ ಧೂಳು ಯಾವ ಮಟ್ಟದಲ್ಲಿ ಇದೆ, ನಮ್ಮ ಹತ್ರ ವಿಡಿಯೋ ಸಹ ಇದೆ, ನಿಮಗೆ ಗ್ರೂಪ್ ಶೇರ್ ಮಾಡ್ತೀನಿ. ಎರಡು ಕಿಲೋಮೀಟರ್ ರೇಡಿಯಸ್ ಮುಟ್ಟು ಹೋಗುತ್ತೆ. ಆ ಕಲ್ಲನ್ನ ನಮ್ಮ ರೈತರು ಬೆಳೆದಂತ ಬೆಳೆಗಳಲ್ಲಿ ತಿಂದ್ರೆ ನಾವು ರೈತರು ಏನಾಗ್ಬೇಕು? ಇವತ್ತು ಆ ಮಟ್ಟಕ್ಕಿದೆ ಅಂದ್ರೆ ನಾವೆಲ್ಲ ಬದುಕ್ತಾ ಇರೋದು, ಆ ಚಿಗಳ್ಳಿ ಗ್ರಾಮ ಬದುಕ್ತಾ ಇರೋದೇ ಧೂಳಿನ ಒಳಗಡೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಕಂದಾಯ ಇಲಾಖೆಯಿಂದ ಹಿಡಿದು ಗಲಿ ಗಣಿ ಇಲಾಖೆಯಿಂದ ಪ್ರತಿಯೊಬ್ಬರಿಗೂ ತುಂಬಾ ದಿನದಿಂದ ಮಾಹಿತಿ ನೀಡಿದೀವಿ, ಮತ್ತೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೂ ಮಾಹಿತಿ ನೀಡಿದೀವಿ, ಅರ್ಜಿ ಕೊಟ್ಟಿದೀವಿ. ಯಾರು ಸಹ ಒಂದು ಪೈಸೆ ಕ್ರಮ ತಗೊಳ್ತಾ ಇಲ್ಲ. ಅದರಲ್ಲೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಶ್ರೀನಿವಾಸ್ ಅಂತ ಒಬ್ರು ಇದಾರೆ. ಈ ಈ ವ್ಯಕ್ತಿ ಸಾಮಾಜಿಕವಾಗಿ ಕೆಲಸ ಮಾಡಕ್ ಬಂದಿಲ್ಲ, ಸಾರ್ವಜನಿಕರ ಕೆಲಸ ಮಾಡಕ್ ಬಂದಿಲ್ಲ. ಈ ವ್ಯಕ್ತಿ ಕೇವಲ ಏನೋ ಕಲೆಕ್ಷನ್ ಮಾಡೋದಕ್ಕೆ ಲೈಸೆನ್ಸ್ ಕೊಟ್ಟಿರೋ ಕೂರ್ಸಿರುವಂತ ವ್ಯಕ್ತಿ ಆಗಿದ್ದಾನೆ. ಎಷ್ಟು ಸತಿ ಸಾರ್ವಜನಿಕರು ಫೋನ್ ಮಾಡಿದ್ರು ಯಾವ ಫೋನ್ ಎತ್ತಲ್ಲ. ನಾವು ಫೋನ್ ಮಾಡಿದ್ರೆ ಒಂದು ಸತಿ ಫೋನ್ ಮಾಡಿ ಕ್ವಶನ್ ಕೇಳಿ ನೀವು ಅಂತ ಗೊತ್ತಾದ್ರೆ ಬ್ಲಾಕ್ ಲಿಸ್ಟಿಗೆ ಇಡ್ತಾರೆ. ಈ ಪರಿಸ್ಥಿತಿ ನಮ್ಮ ಹಾಸನ ಜಿಲ್ಲಾಡಳಿತದಲ್ಲಿ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಅಧಿಕಾರಿಗಳಿಗೂ, ಮೇಲಧಿಕಾರಿ, ಜಿಲ್ಲಾಧಿಕಾರಿಗಳು ಸಹ ನಾವು ಗಮನಕ್ಕೆ ತಂದಿದ್ದೀವಿ. ಇಲ್ಲಿವರೆಗೂ ಯಾರು ಕ್ರಮ ತಗೊಂಡಿಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ಪಕ್ಷದ ಮುಖಂಡರಾದ ರಘು, ಸಿಟಿ ವರದರಾಜು, ಮಹೇಶ್, ಸುನಿಲ್, ಕಾಂತರಾಜು ಇತರರು ಉಪಸ್ಥಿತರಿದ್ದರು.